ನಮ್ಮ ಮನೆ ಅತಿಥಿ ಅವರು.
ಓ, ಅತಿಥಿ ಮಾಡ್ಪಾನ್ ಮಾಡ್ಬೇಕನ್ರಿ?
ಆದ ತಕ್ಷಣ ಕುಡ್ರದಕ್ಕೆ ಒಂದ್ ಚೇರ್ ಹಾಕು, ಕುಡಿಯೋದಕ್ಕೆ ನೀರು ಕೊಡು, ಕುಡಿಯೋದಕ್ಕೆ ಚಾ ವ್ಯವಸ್ಥೆ ಮಾಡು.
ಹ್ಞೂ ರೀ. ಈಗ ಮೂರನ್ನ ಒಬ್ಬನ ಮಾಡ್ಲಪ್ಪ?
ಹ್ಞೂ, ಅವನೊಬ್ಬನ ಕರ್ಕೋದ.
ಬೇಡಪ್ಪ, ಹೋಗಿ ಕುಂಡ್ರಿ.
ನಾನು ಒಳಗಡೆ ಇರ್ತೀನಿ, ಬಂದ ತಕ್ಷಣ ಕರಿ.
ಯಾಕೆ ಒಳಕ್ ಹೋಗಾರಿ?
ದೇವರನೇ ಕಣ್ಣಾಳರಿ ತುಂಬಿರುವೆ, ಕಣ್ಣಿನ ಎದುರೇ ನಾನಿದ್ದು ಕಾಣದೆ ಹೋ ಚೆಲುವೆ. ನೋಟ ಬಂಗಾರವಾಯಿತು, ಶಿವಲ್ಲಿ ಮೋಸವಾಯಿತು. ನೋಟ ಬಂಗಾರವಾಯಿತು, ಶಿವಲ್ಲಿ
पुष्पा, पुष्पराज, मैं झुकेगा नहीं।
ನಾ ಏನು ಮಾಡಿಲ್ಲ, ನಾ ಏನು ಮಾಡಿಲ್ಲ.
ಹುಡುಗ ಹಂಚಿ ಪತ ಪತ ಹೇತ್ಕೊಂಡ್ಬಿತ್ತು.
ಎಲ್ಲ ಈಗ.
ಏ, ಹಂಗಲ್ಲ, ಹಿಂಗಲ್ಲ. ಪುತ್ ಪುತಿಯ ಪುತ್ ಪುತಿಯ.
ತಗೋ, ಒಂದ್ 2 ಲೀಟರ್ ನೀರಿ ಮಾಡಿ ತೊಗೊಂಡು ಊರೂರ್ಗೆ ಹೋಗು.
ಏ, ನನಗ ಬೈಲಿಕ್ಕೆ ಬಂದಿಲ್ಲ.
ಹ?
ಇದು ಪುತ್ ಪುತಿಯ ಪುತ್ ಪುತಿಯ.
पुष्पा, पुष्पराज, मैं झुकेगा नहीं साला।
ಓ ಪುಷ್ಪ, ಏನ್ಲೇ ಸಾಬ್ಯಾ, ನಿನ್ನ ಬಾಯಾಗ ಸರಸ್ವತಿ ಬಂದು ಕೂತಾಳಲ್ಲ.
ಹಾ. ಹಾ, ಅದಲೇ ಮುದುಕ್ಯಾ, ನಂದು ನಿನ್ನ ಬಾಯಾಗಿದ್ದು ನಿನಗೆ ಗೊತ್ತಾಕಿತ್ಲಿ.
ಏನ್ಲೇ?
ನಾಲ್ಗಿ.
ಬ್ಯಾಡ್ಲಿ, ನಂದು ನಂದ್ರಾಗ ಇರ್ಲಿ, ನಿಂದು ನಿಂದ್ರಾಗ ಇರ್ಲಿ.
ಅಲ್ಲಿ ಎತ್ಕೋ.
ನೀನು ಪುಷ್ಪ.
ಎಸ್.
ನೀನು ಪುಷ್ಪ ಆದ್ರೆ ನಾನು ಕ್ರಾಂತಿ.
ಇದ್ರೆ ನೆಮ್ಮದಿಯಾಗಿರ್ಬೇಕು ಅವನ್ ನಮ್ಮನ್. ನೀನು ಕ್ಲಾಂತಿ ಆದ್ರೆ ನಾನು ಆತು ಮುಖ.
ಯಾರ ಮಗ?
ನಮ್ಮ ಅಪ್ಪನ ಮಗ. ಯಾವಲೇ ಆದ ಮಗನ ಯಾವ್ದು ಮಗ ಅತ್ತ?
ಇಡೀ ಊರ್ ಹುಟ್ಟಿದ ಮಗ ಊರಿಗೆ.
ಹೌದು.
ನಮಸ್ಕಾರ ಊರ್ ಹುಟ್ಟಿ ಮಕ್ಕಳಿಗೆ.
ಆಶೀರ್ವಾದ ನಿಮ್ ಬಾಯಿ ಒಳಗ. ಹೋಲ್ ಬಿದ. ಇದ ನಮ್ಮ ಅಮ್ಮನ ಮನಿ.
ಮಾಮ.
ಏನಪ್ಪ ಒತ್ತೇನ್ ಇಲೆಕ್ಷನ್ ಏನು ಆಲಿಸ್ ಬಂದಾನು, ಊರು ಉದ್ಧಾರ ಮಾಡೋದು ಬರೀ ತನ್ನ ಮನಿನ ಉದ್ಧಾರ ಮಾಡ್ಕೊಂಬತ್ತಲ್ಲ. ಆತು ಹಾತನ ಮಗ ಚಂದ ಚಂದ ಮನಿ ಇದು. ಇಲ್ಲಿ ನನ್ನ ಲೂಮ್ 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 ಲೂಮ್.
ಏನ?
Loom loom.
ನಾವು ನಾವ ಒಂದ್ ಚಾಪ್ಯಾಗ ಎಂಟು ಮಂದಿ ಬೀಳಾಕತ್ತೀವಿ, ಲೂ ಮುತ್ತು.
Loom loom.
ನೀ ಏನು ಮಾತಾಡ್ಬೇಡ ಪುತ್ ಪುತಿ.
ಹಾ.
ನಿನಗ ಮೂರು ಮಾಡಂತ ಹೇಳ್ಯಾರ ಗೌಡ್ರು, ನಾ ಮೂರು ಮಾಡ್ತೀನಿ ಸುಂಬ.
ಯಾಯೋ?
ಸುಂಬಾನಿ.
ಯಾಯೋ?
ಇದು ಪುತ್ ಪುತೆ.
ಯಾವ್ದು? ಹೇಳಪ್ಪ ಹೇತತ್ತೆ.
ಪೂರಾ ತರ್ಲೆ, ಅರ್ಧ ತರ್ಲೆ?
ಒಂದು ನಾಲ್ಕು ಕ್ವಾತಲ್ದೊಂದು ಓತಿ ತಗೊಂಬ.
ಏ ಹುಚ್ಚು ನನ್ನ ಮಗನ, ಹೊಳೆ ನೀರು ಬಂದಿಲ್ಲ ಅಂತ 8 ದಿವಸ ತೊಯ್ಕೊಳಕತ್ತೀವಿ ನಾವು. ಒಂದ್ ನಾಲ್ಕರದು ಏನು?
ನಾಲ್ಕಲ್ದೊಂದು ಓತಿ.
ಏ ಯಪ್ಪ, ನಾ ಸರಿಯಾಗಿ ಕೇಳಿಲ್ಲ.
ಆ? ಆ?
ನೀರ್ ನೀರು ಪಾನಿ.
ಓ, ನೀಲ.
ಹಾ, ನೀರು.
ಹಂಗಾದ್ರೆ ಒಂದು ಚಂದ ಬತ್ತಿ ತುಂಬ ತಾಕ.
ಸಣ್ಣದ?
ಹಾ.
ಸಣ್ಣದಾಗ ಅರ್ಧ ತರ್ಕೊಂಡ್ರಿ.
ತುಂಬ ತುಂಬ.
ಸೂರ್ಯ ನೀರ್ ತಗೊಳಕ್ ಬರಂಗಿಲ್ಲ ಪಿಂಡ್ರಿಗೆ.
ನಮಸ್ಕಾರ.
ಆಶೀರ್ವಾದ.
ನಾನು ಕರ್ಮರಾಜ್ ಅಂತ.
ಇದು ನೀವು ಹೇಳ್ತಾ ಇರೋದ, ನಿಮ್ ದೈವ ಹೇಳ್ತಾ ಇರೋದು?
ನಾವೇ ಹೇಳ್ತಾ ಇರೋದು.
ನೀವೇ. ನಿಮ್ಮ ಹೆಸರು?
ಕರ್ಮರಾಜ್.
ನೀವು ಆಧಾರ್ ಕಾರ್ಡ್ ಮಾಡಕ್ ಬಂದಾನೆ. ಏ ಇರುವ ಐದ ಬಟ್ಟಲೆ ಒಟ್ಟು ನಿಂದು ಲಿಂಕ್ ಇರ್ಲಿ ಅಂತೇನು?
ನೋಡಪ್ಪ, ನಾನು ಕರ್ಮರಾಜ್ ಅಂತ. ನಿಮ್ ಗೌಡ್ರು ಫೋನ್ ಮಾಡಿ ಬಾ ಅಂತ ಹೇಳ್ಯಾರ.
ಏ ನನಗೆ ಹಂಗ ಬಾ ಅಂತ ಹೇಳ್ಯಾರ, ನನಗೂ ಫೋನ್ ಮಾಡೇ ಕರ್ಸ್ಯಾರ.
ಏ ಅತಿಥಿಯಾಗಿ ಮನೆಗೆ ಬಾ ಅಂತ ಹೇಳ್ಯಾರ.
ಏ ಅವ ತಿಥಿ ಮಾಡ್ಕೊಳಕ್ ಬಂದಾನಲ್ಲೇ, ಅವನು ಅತಿಥಿಯಾಗಿ ಬಂದಾನಿಲ್ಲ.
ಏ ನಾ ಕರ್ಮರಾಜ.
ಏ ಅವ ಬರ್ತಾನ ಕರಮರಾಜ, ಇವ ಬರ್ತಾನ ಕರಮರಾಜ. ಏಸು ಮಂದಿದಿರ್ಲಿ ಇವನ್ ಲಫಂಗ್ ರಾಜ ಅಂತ ಪರಿ ರಾಜನ. ಏಸ್ ಮಂದಿದಿರ್ಲಿ?
ಏ ನಾನ ಕರ್ಮರಾಜು. ಏ ನಾನ.
ನಿನಗೇನ್ ಹೇಳಿದ್ದೆ ನಾನು?
ಏನ್ ಹೇಳಿದ್ರಿ?
ಕರಮರಾಜ ಬರ್ತಾರ, ಒಂದ್ ಚೇರ್ ಹಾಕಿ ಕೂಡ್ಸ್ ಅಂತ ಹೇಳಿಲ್ಲ?
ಕೂರ್ಸಿನಲ್ರಿ.
ಇದ್ಯಾವ್ದೇ ಬಾದಾಮಿ ಮಂಗ್ಯ?
ಅವ್ ನಿಮಗೂ ಗೊತ್ತಿಲ್ರಿ? ನೋಡ್ ತಾಸಾತ್ ಪುತ್ ಪುತ್ಯಾ ಪುತ್ ಪುತ್ಯಾ. ಏ ಬಾ
ಅಲ್ಲ, ಕರಿಯೋದು ಚೇರ್ ಮೇಲೆ ಕೂಡ್ಸೋದು, ಹೊಡ್ಯಾಕ ಹೋಗುದು, ಯಾರೇನಂತ ಕೇಳ್ಬೇಕಲ್ಲ.
ಕೇಳ್ಬೇಕಲ್ರಿ ಅವ.
ನಿನಗೆ ಕೇಳೋದು ಗೊತ್ತಾಗಲ್ಲನ? ಏಯ್, ಯಾರಪ್ಪ ನೀನು?
ನಾ ಮಮ್ಮ ಹಲಿಬಾ.
ಬಾಲೆ ನೀನು ಸ್ವಚ್ಛ ಮಾಡ್ತಾನೆ ಬಾಲೆ.
ಏಯ್ ಯಾರು ನೀನು?
ಹೋಗಲಿ ಸಿಕ್ಕಂಗದ ಹೋಗಲಿ, ಸ್ವಚ್ಛ ಬಂದು ಹೋಗಲಿ.
ಅದಮ್ಮ ನಿಮ್ಮ ಅತ್ತಿ ಮಗ ಹಲಿಬಾಬು ಹಲಿಬಾಬು.
ಓ ಹರಿಬಾಬು, ಏನೋ ಸಣ್ಣವಿದ್ದಾಗ ನೋಡಿದ್ದೆ.
ಈಗ ದೊಡ್ಡವಾಗಿನ ಮಮ್ಮ ಎಲ್ಲಾ ಬಂದಾವ.
ಏ
ಪುತ್ ಪುತಿ ಬಂದಾವ, ಪುತ್ ಪುತಿ.
ಆಯ್ತು, ಆರಾಮದಳಿಲ್ಲ?
ಆಕೆ ಏನ್ ದಾದಿ ಮಮ್ಮ ದಿನ ಕತ್ತಿ ಮೇಲೆ ಕುಂದಿರ್ತಾರೋ ನಾಲ್ಕು ನಾಲ್ಕು ದಿಪ್ ಲೊತ್ತಿ ತಿಂತಲ್ಲ. ಒತ್ತು ಶಾಂತೊಂದ್ ಹಿಂಗತ್ತು, ಭೀಮೊಂದ್ ಹಿಂಗತ್ತು. ಒತ್ತು ನನ್ನ ಮದ್ವೆ ಚಿಂತೆ ಬಾದ್ ಮಲಗಲ್ಲ ಮಮ್ಮ.
ನಾದನಲ್ಲಿ ನಿನ್ ಮದುವೆ ಚಿಂತೆ ಮಾಡಕ್ಕೆ
ನೀದಿ ತಲೆ ಒಪ್ಪಾಲಿ ಬಚ್ಚಲ್ ಸುದೀರ್ತರ ಬಂದ್ರು ಯಪ್ಪ.
ಒಟ್ಟ ಇಂಥ ಉದ್ರಿ ಗಿರಾಕಿಗಳ ಗಂಟು ಬಿದ್ದ ಅವನು. ಗೌರೀಶ, ನನ್ನ ಅಳಿಯ ಹರಿಬಾಬು ಅಂತ.
ಓರಿ. ನಮಸ್ಕಾರ ರೀ.
ಏ
ಇವ್ರಿ
ಹಾ, ನನಗೆ ಎಷ್ಟು ಮರ್ಯಾದೆ ಕೊಡ್ತೀವಿ ಅವಂಗೂ ಅಷ್ಟೇ ಮರ್ಯಾದೆ ಕೊಡ್ಬೇಕು.
ಬೆಳಗಾನ ಬೆಳಗಾನ ಕೊಡ್ತೇನ್ರಿ ಇನ್ನು.
ಹೇಳ ಮಮ್ಮ, ನನ್ನ ಮರ್ಯಾದೆ ಬಗ್ಗೆ ಹೇಳ ಮಮ್ಮ. ನಾ ಯಾರು, ನಮ್ಮಪ್ಪ ಎಂತವ?
ಯಾರು?
ಕರಿ ಸುಳಿ ಮಗ.
ನಾ ಏ ಸುಮ್ಕದ ಪಿಲಿ ಪಿಲಿ ಸುಲಿ ಮಗನ ಸುಮ್ಕದೆ. ನಮ್ಮಪ್ಪ ಎಂತ ದೊಡ್ಡ ಲೌದಿ, ನಾ ದೊಡ್ಡ ಲೌದಿ ಮಗ ಅನ್ನೋದು ಹೇಳವಂಗ.
ನಿಮ್ಮಪ್ಪ ದೊಡ್ಡ ರೌಡಿ ಇದ್ದ ಅನ್ನೋದು ಗೊತ್ತೈತಿ ನನಗೆ.
ಹಾ, ನಾ ದೊಡ್ಡ ಲೌದಿ ಮಗ, ಅವ ಸಣ್ಣ ಲೌದಿ ಮಗ.
ಇವ ನಡಬರ್ಕಿನ.
ಇವನು ಅದ್ವಾಗಿನ ಲೌದಿ.
ಏ ಸತ್ಯಾನಾಶ.
ಏ ಲೌದಿ.
ಹೌದು, ದೂರದಿಂದ ಬಂದಿದೀಯಾ, ದೂರದ ಪ್ರಯಾಣ ಬೇಸತ್ತಿರ್ಬೇಕು.
ಹಾ ಮಮ್ಮ.
ಒಳಗಡೆ ಸ್ನಾನ ಮಾಡು, ಊಟ ಮಾಡು, ಹೋಗು.
ಏ ಮಮ್ಮ, ಈ ಸನನ ಅಂದ್ಲೆ ಹಂಗಂದ್ಲ ಏನು?
ಯೋ, ಯಾವ ದವಾಖಾನ್ಯಾಗ ಹುಟ್ಟ್ಯಾನು ಇವ?
ಚಲಕಾಲ್ ದವಾಖಾನ್ಯಾಗ
ಸ್ನಾನ ಅಂದ್ರೆ ಗೊತ್ತಿಲ್ಲ.
ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ ಇటు ದೊಡ್ಡ ಬೊಗುನ್ ಇರ್ತೈತಿ.
ಎಲ್ಲಿ? ಹಾ, ಹಿತ್ತದೊಂದು ಬೋಗನ್
ಆಬಾ ಆಬಾ ಆಗಲ್ ಮಾಡಬೇಡ್ಲಿ, ತಂಡಿದಿಂದ ಕುದಿಯಂಗಿಲ್ಲ ದೌಡ.
ಹತ್ತಿ ಮಾತನು
ಹಾ, ಹಚ್ಚ ಮೂರ್ ಕಲ್ಲಿಟ್ಟಿರ್ತಾರ.
ಕಲ್ಲನೋ ನಿಮ್ಮ
ಏ
ಏನಂದಿಲ್ಲಪ್ಪ ಮಮ್ಮನ.
ಮೂರ್ ಕಲ್ಲಿಟ್ಟಿರ್ತಾರ, ಬಡ್ಡೆ ಕಟ್ಗೆ ಹಾಕ್ತಾರ, ಉರಿ ಹಚ್ತಾರ, ಕಳ ಕಳ ಕುದಿಸಿ ಒಳಗ್ ಬಾತ್ರೂಮ್ಗೆ ಹೋದ ಅರಿಶಿನ ಹೊತ್ತು ಚಂದನದ
ಮೂಲ್ ಕಲ್ಲಿತ್ತಿತ್ತಾಲ್, ಕಟ್ಟಿ ಹಾಕ್ತಾಲ್, ಹುಲಿ ಹಸ್ತಾಲ್. ಏ ಮಮ್ಮ,
ಊರ್ ಏನಲ್ಲೇ ಜಳಕಲೇ.
ಮಮ್ಮ ಏನು ಹೇಳಕತ್ತಾನವ?
ಜಳಕಲೇ, ಸ್ನಾನ ಅಂದ್ರೆ ಜಳಕ.
ಚಳಕ ಅಲ್ಲ ಮಮ್ಮ, ಅವನು ಹುಚ್ಚು ಸುಲಿ ಮಗದ, ನೀನು ಹುಚ್ಚು ಹುಚ್ಚದಿಯ ಮಮ್ಮ.
ಹಾ, ಬಾರ ಶಿವ.
ಅಲ್ಲ ಮಮ್ಮ, ಮನುಷ್ಯ ದಿನ ಜಳಕ ಮಾತಲ್ಲ.
ಯಾಕ ನಿಮ್ಮ ಊರಾಗೇನ್ ಬರಗಾಲ ಬಿದ್ದೈತನ?
ಇಲ್ಲ, ನಮ್ಮ ಮೂರ ಬರಗಾಲ ಬಿದ್ದಿಲ್ಲ. ಮನುಷ್ಯ ದಿನ ದಿನ ಜಳಕ ಮಾದ ಬಾದು.
ಯಾಕೋ
ಅದು ತಾಬನ್ ತಗೊಂಡ್ ತಿಕ್ಕೊಂಡ್ ತಿಕ್ಕೊಂಡ್ ತಗೊಲ ಥಮಿತೈತಿ.
ಸಾಬೂನ ತಿಕ್ಕೊಂಡ್ ತಿಕ್ಕೊಂಡ
ಈ ತಗೊಲ ಥಮಿತೈತಿ.
ದಿವಸ ಜಳಕ ಮಾಡಿದ್ರ ಮತ್ ದಿವಸ ತೊಳ್ಕೊಂಡ್ರ
ಹಾ, ಮೂಲ ವೇದಾಕೈತಿ ಮಮ್ಮನ. ಯಾವುದು ಹುಲಿ ಚಿಂವ.
ಯಾರು?
ಏ ಹುಲಿ ಹುಲಿ ಹುತ್ತೈತ, ನಾಯಿ ಹುತ್ತಿಲ್ವ ಅದು? ಮಮ್ಮ, ಹುಲಿ ಚಿಂವ ಯಾವತ್ತು ಜಲಕ ಮಾದಂಗಿಲ್ಲ ಅವು.
ಹುಲಿ ಸಿಂಹ.
ಯಾವತ್ತು ಜಲಕ ಮಾದಂಗಿಲ್ಲ.
ಹುಲಿ ಸಿಂಹ ಯಾವತ್ತೂ ಕುಂಡಿ ತಕ್ಕೊಳಂಗಿಲ್ಲ ಅವು.
ಮುಂದೆ ತಕೊಳಂಗಿಲ್ಲ. ಯಾಕಕ್ಕ ತಕೊಳ್ಕ ಬಂದಾರಕ್ಕ ಕಲ್ಲು ಸುತ್ತ ಮುಂದೆ ಹೋಗುದು, ಕಲ್ಲು ಸುತ್ತ ಮುಂದೆ ಹೋಗುದು. ಹೋಗ್ಬಿಟ್ಟು ಮಮ್ಮ, ಮತ್ತ ನಮ್ಮ ತಿಲಿಪಿ ಮಾತಾಕತ್ತಲ್ಲ ಹೊರಗ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವ್ರಿ, ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ ಸಣ್ಣಂಗ್ ಉರಿತಿತ್ತಂದ್ರ.
ಇವ್ ಯಾವ ಮಮ್ಮ ಬದಲ್ ಹಾಕವ ಇವ್ಲು.
ಏಯ್, ನಮ್ಮ ಮನೆ ಅತಿಥಿ ಅವರು.
ನಮಸ್ಕಾರ ಅತಿಥಿ ಹೇತೋ ಭವ.
ಅತಿಥಿ ದೇವೋ ಭವ.
ಹಂಗೈತೆ ನಮ್ಮ ಮಗ. ನೀವು ಹಾಲಾಗಿ ಹೋಗ್ಬಿಡಿ ವಾಂತ್ ಮಾಡ್ಯಾವ. ಮತ್ತ ನಮ್ಮ ತಿಲಿಪಿ ಬಂದಂತಾರ ಒಳಗ.
ಎಷ್ಟ್ ಸಲ ಹೇಳ್ಬೇಕಲ್ಲ, ಸುಳ್ಳ BP ಎಬ್ಬಿಸ್ತಿಯಲ್ಲ.
ಏ ತಿಲಿಪಿ, ಕಾಗಿ ಕಾಗಿ ಕವ್ವ, ಮಾಮ ಬಂದ ನವ್ವ, ಹಂದೇದಂತ.
ಆತ್ ಮನ್ಯಾಗ ಬಳ ಹೋಗ್ತೀನಿ, 3 ತಿಂಗಳು ಮನಿ ಬಿಡುದ ಅದ.
ನಮ್ಮ ಮನ್ಯಾಗ ಟಿವಕ್ಕಿನ ಹೊಕ್ಕೈತಿ, ಇನ್ ಬೆಳಿಗ್ಗೆ ಯಾಕೆ ಅನ್ಸ್ಬೇಕಲ್ಲಿ? ಹಾ. ಛೇ, ಈ ಪೆದ್ದನ ಗೂಗಲ್ಲಿ ನಿಮ್ಮನ್ನ ಗಮನಿಸ್ಕೊಳ್ಳೋದನ್ನ ಮರ್ತೆ. ಏ ಗೌರೀಶ, ಒಂದ್ ಚೇರ್ ಹಾಕ.
ಇಲ್ಪ ನಾ ಉಳ್ಳಾಗಡ್ಡಿ ತಿಂದು ಬಿಟ್ಟಿನಿ ಈಗ.
ಚೇರ್ ತಂದು ಹಾಕು ಇಲ್ಲಿ.
ಚೇರ್ ತಂದು ಹಾಕಾಕ ಹಿಂಗೇನು?
ಹಾ.
ಮತ್ತೆ ಅಕಸ್ಮಾತ್ ಊಟಕ್ಕೆ ಕರಿಬೇಕಾದ್ರ ಹಿಂಗೇನು? ಥಂಡಿ ಸ್ವಲ್ಪ ಕಮ್ಮಿ ಮಾಡೋದ್ ಬಾ, ಊರಾಗ ಹಂದಿ ಕಮ್ಮಿ ಆಗ್ಯಾವ ನೀ
ಏಯ್, ಚೇರ್ ತಂದು ಹಾಕಿಲ್ಲಿ.
ಬರ್ರಿ ಮಾರ್ರೆ, ಕೂತ್ ಹೋಗ್ಬರ್ರಿ. ಕೂತ್ ಹೋಗ್ರಿ ಕಡೆ.
ಸೀದಾ ಹಾಕು.
ಏ, ನಿನ್ನ ತಿಂಡಿರಿ ಏನು? ಮೊದಲು ಸೀದಾನೆ ಇತ್ತಲ್ಲ ಅದು? ಸೀದಾ ಇತ್ತಿಲ್ರಿ.
ಇಲ್ಲಿ ತಂದು ಹಾಕಂತ ಹೇಳಿದೆ.
ಪಗಾರ ಯಾರು ಕೊಡ್ತಾರ?
ಗೌಡ್ರು.
ಅವ್ರಿಗೆ ಹಾಕ್ತಾನ ಹೋಗ್ಲ.
ನನಗೆ ಹಾಕಂತ ಹೇಳ್ಯಾರ ಅವರು.
ಏ, ಬಲೆ ತಿಂಡಿಪ್ಪ ನಿಂದು. ಹಿಂಗ ಹಾಕಿದ್ರೆ ಕೊಡಕ್ ಬರಲ್ಲನ?
ಹಿಂಗ್ಯಾಂಗ ಕುಂದ್ರಾಕ್ ಬರ್ತೈತಿ?
ಕೊಡು.
ಏ, ಚಂದಂಗ ಹಾಕು.
ಏ, ಹಾಗೂ ಕೊಡಕ್ ಬರಲ್ಲ. ಬಾಲೆ. ನಾಲ್ಕು ದಿಕ್ಕದ ಮನಸ್ಸಿಗೆ ಬಂದ ಕಡೆ ಬಾ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಎಲ್ಲಿ ಮನಸ್ಸಿಗೆ ಬರ್ತಾ ಅನ್ಕೊಂಡ್ರು ಇಲ್ಲಿಕ ನಡಬರ್ಕ ಬಾ. ಇಲ್ಲಿ ಮಂಗ್ಯಾ ಸದತೆ ಹೇಳಿ ಊರ ಪಟ್ಟಿ ಎಬ್ಬಿಸ್ತೀನಿ ಪಟ್ಟಿ. ಸ್ವಲ್ಪ ಸೈಡ್ ಸರಿ ಅಪ್ಪಿ, ಪಟಾಕಿಸಿ ಮುಂದೆ ಹಚ್ಚು, ಮುಂದೆ ಮುಂದೆ. ಈ ಕಡೆ ನೋಡ್ಬಾರ್ದು ಏನಿ, ಸುಮ್ ಸೀದಾ ನೋಡ್ಬೇಕು ನೀನು. ಕುರ್ಚಿ ಮ್ಯಾಗ ಕುಂಡ್ರಕ್ ಬರಲ್ಲ ನಿಮ್ಗೆ. ಎಟ್ ಕಲ್ತಿಲ್ಲ ಸಾಲಿ?
ಡಿಗ್ರಿ.
ಯಾರಿಗೆ?
ನಾ ಡಿಗ್ರಿ ಕಲ್ತನು.
ನೀ ಡಿಗ್ರಿ ಅಂದೇನು?
ಹಾ.
ನಾ ನಿಗ್ರಿ ಅಂದಂಗ. ಡಿಗ್ರಿ ಅಂದ್ರ?
MBBS.
Wow, nice. ಎಮ್ಮಿ ಬೋಳಸ್.
MB ಬೋಳಸಲ್ಲು, MBBS.
ಅದ ಎಮ್ಮಿ ಬೋಳಸ್.
ಮತ್ತು ಅದ್ನಂತಿಯಲ್ವ.
ಅಲ್ಲಿ ಎಮ್ಮಿ ಬೋಳ್ಸೋಕು ಡಿಗ್ರಿ ಕಲಿಬೇಕಾ? ನಮ್ಮ ಊರ ಮೂರನೇತೆ ಕಲ್ತಾನ ಮುದುಕಿಯ, ಬರೇ ಮೂರನೇತೆ. ಅವನು ಮೂರನೇತೆ, ಅವನು ತಾಸ್ನ್ಯಾಗ ನೀರು ಹೋಗಿ ಎಮ್ಮಿ ಬೋಳ್ಸಕ್ ಸ್ಟಾರ್ಟ್ ಮಾಡ್ದ, ತಾಸ್ನ್ಯಾಗ ಆರಾರು ಎಮ್ಮಿ ಬೋಳಸ್ತಾನ ಅವನು. ಎಮ್ಮಿ ಬೋಳಿಸಿ ಕೋಡಿಗೆ ವಾರನೇ ಸತಿ ಚಸ್ಮಾ ಹಾಕಿ ನಿಂದ್ರಿಸಿದ. ನಿನ್ನಂತ ಮೂರ್ ಮೂರು ಕೋಣ ಓಡಾಡಿರ್ತಾವ. ನೀ ಅಲ್ಲ, ನಿನ್ನಂತಾವ ಅಂತ ಹೇಳಿದೆ. ಆದ್ರೆ ನಿಮ್ಮದು ಬೇರೆ, ನಿಮ್ಮದು ಯಾವತ್ತು ಇಂಗ್ಲೀಷ್ ಮೀಡಿಯಂ ನಿಮ್ಮದು. ನಿಮ್ಮದು ಬೇರೆ. ನಿಮ್ದು ಹೆಂಗ? Dear students, good afternoon. ನಿಮ್ದು ಇಂಗ್ಲೀಷ್ ಮೀಡಿಯಂ ಅಲ್ಲ. ಡಿಯರ್.